A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಲಾಧೂತ ಜಾಗೃತಿ ಆಂದೋಲನ. ರಾಂಪುರ PA ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಜಲದೂತ ಜಾಗೃತಿ ಆಂದೋಲನ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ನೀರಿನ ಮಹತ್ವದ ಕುರಿತು ತಿಳಿಸಲಾಯಿತು. BEd ಶಿಕ್ಷಣಾರ್ಥಿ ಮಹಾವೀರ ನೀರಿನ ಉಳಿಕೆ ಹಾಗೂ ಬಳಕೆ ಕುರಿತು ಮಾತನಾಡಿದರು. ಅದರಂತೆ ಪ್ರೌಢಶಾಲಾ ವಿಜ್ಞಾನ ಸಹ ಶಿಕ್ಷಕರಾದ NS Rajput ಅವರು ಮಾತನಾಡಿ, ನೀರಿನ ಸಂರಕ್ಷಣೆ, ಅಂತರ್ಜಲ ಹೆಚ್ಚಿಸುವ ಕ್ರಮ, ಜಲಚಕ್ರ ಕುರಿತು ವಿಸ್ತಾರವಾಗಿ ಮಕ್ಕಳಿಗೆ ತಿಳಿಸಿದರು. ಅದರಂತೆ ಶ್ರೀಮತಿ ಯಲಾಗೋಡ ಮೇಡಂ ಅವರು ವಿಶ್ವ ಜಲ ದಿನದ ಮಹತ್ವ ಹಾಗೂ ನೀರಿನ ಕುರಿತಾದ ಘೋಷಣೆಗಳನ್ನು ಮಕ್ಕಳಿಗೆ ತಿಳಿ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮುಖ್ಯ ಗುರುಮಾತೆಯರಾದ ನುಸ್ರತ್ ಕೌಸರ್ ಅತ್ತಾರ್ ಮೇಡಂ ಅವರು ಮಕ್ಕಳಿಗೆ ನೀರಿನ ಮಹತ್ವದ ಕುರಿತು ಹಿತನುಡಿಗಳನ್ನು ಹೇಳಿದರು. ತದನಂತರ ಎರಡು ಶಾಲೆಯ ಮಕ್ಕಳಿಗೆ ಹಾಗೂ ಶಿಕ್ಷಕರು ಊರಲ್ಲಿ ಜಾಥಾ ಹೋಗಿ ಜನರಲ್ಲಿ, ಗ್ರಾಮಸ್ಥರಲ್ಲಿ ನೀರಿನ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸಲಾಯಿತು. ಶಿವಲೀಲಾ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ಅರ್ಚನಾ ಕುಲಕರ್ಣಿಯವರು ಸ್ವಾಗತಿಸಿದರು. YK ಚೌರಗಸ್ತಿ ಶಿಕ್ಷಕರು ವಂದಿಸಿದರು ಹಾಗೂ SI ಅಂಕಲ್ಗಿ ಶಿಕ್ಷಕರು ನಿರೂಪಣೆ ಮಾಡಿದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.